Hi friends, welcome to my K S Y inform YouTube channel. Yes, ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲಸಿನ ಹಣ್ಣಿನ ಸೀಸನ್ ಬಂತು, ಇವಾಗಷ್ಟೇ ಶುರುವಾಗ್ತಾ ಇದೆ ಅಲ್ವಾ, ಹಾಗಾಗಿ ಈ ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಎಳೆ ಹಲಸಿನ ಹಣ್ಣಿನ ಕಾಯಿ ಬರುತ್ತೆ ನೋಡಿ, ಅದು ಕಾಯಿನ ತಗೊಂಡು ಇದನ್ನು ಈ ಥರ ಸೈಜ್, ದೊಡ್ಡ ಸೈಜನ್ನು ಮಾಡ್ಕೊಬೋದು, ಸಣ್ಣ ಸಣ್ಣ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಇದನ್ನು ಉಪ್ಪು ಮತ್ತು ಅರಶಿನ ಹಾಕಿ ನೀಟಾಗಿ ಬೇಯಿಸ್ಕೊಬೇಕಾಗತ್ತೆ. ಇದರಿಂದ ಒಂದು ರೆಸಿಪಿ ಮಾಡ್ತಾಯಿದ್ದೀವಿ, ಟೇಸ್ಟಿಯಾಗಿರುತ್ತೆ. ಅದೇ ಹಲಸಿನ ಹಣ್ಣಿನ ಕಬಾಬು. ಹಲಸಿನ ಹಣ್ಣು ಬೇಯಿಸಿದ ಮೇಲೆ ಇದನ್ನು ನೀರಿಂದ ಬೇರೆ ತೆಗೆದ್ಬಿಟ್ಟು ನೀರು ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೊಬೇಕು. ಅದಾದಮೇಲೆ ಮಸಾಲೆಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಅಚ್ಕರದ ಹುಡಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹುಡಿ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ, ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಅದಾದಮೇಲೆ ನಾವು ಹಲಸಿನ ಹಣ್ಣಿನ ಕಾಯಿನ ಏನು ಬೇಯಿಸ್ಕೊಂಡಿರ್ತೀವಿ ನೋಡಿ, ಅದರ ನೀರು ಉಳಿದಿತ್ತು ಅಂದರೆ ಅದನ್ನು ಸೇ ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಬೇಕು. ಏನು ಕಬಾಬ್ಗೆ ಏನು ಕಲಸ್ಕೊತೀವಿ ಹಾಗೆ. ಮರ್ತೋಯ್ತು, ಅರ್ಧ ಹೋಳು ನಿಂಬೆಹಣ್ಣಿನ ರಸನೂ ಹಿಂಡ್ಕೊಳ್ಳಿ. ಇದನ್ನು ನೀಟಾಗಿ ಕಲಸ್ಕೊಬೇಕು. ನೀಟಾಗಿ ಕಲಸ್ಕೊಂಡು ಇದರಲ್ಲಿ ನಾವು ಹಲಸಿನಕಾಯಿದ್ದು ಏನು ಬೇಯಿಸ್ಕೊಂಡಿದ್ದೀವಿ ಹೋಳುಗಳು, ಅದನ್ನು ಹಾಕ್ಬಿಟ್ಟು ನೀಟಾಗಿ ಮ್ಯಾರಿನೇಟ್ ಥರ ಮಾಡ್ಕೊಬೇಕು. ಇದನ್ನು ಆವಾಗವಾಗಲೇ ಬಿಸಿ ಬಿಸಿ ಎಣ್ಣೆಯಲ್ಲಿ ಕಾಯೋದಕ್ಕೆ ಹಾಕ್ಬೋದು. ಕಲರಂತೂ ಪರ್ಫೆಕ್ಟ್ ಕೆಂಪು ಬಣ್ಣ ಬರುತ್ತೆ, ಯಾವ ಕಲರು ಬೇಕಾಗಲ್ಲ. ನೀಟಾಗಿ ಫ್ರೈ ಮಾಡಿದ ಮೇಲೆ ನೀವು ಹಾಗೇನೂ ತಿನ್ಕೋಬೋದು, ಅಥವಾ ಕಾಯಿ ಚಟ್ನಿನೋ ಅಥವಾ ಪುದೀನ ಚಟ್ನಿ ಜೊತೆನೂ ತಿನ್ಬೋದು. ಸೂಪರ್ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ.